ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ಐದನೇ ದಿನದ ಪೂಜೆ ನಮ್ಮ ಏರಿಯಾದಲ್ಲಿ. ಇವತ್ತು dress code white colour. Friends, ನೀವು ಎಲ್ಲರೂ ವೈಟ್ ಕಲರ್ ಡ್ರೆಸ್ ಹಾಕ್ಕೊಂಡು ಟೆಂಪಲ್ಗೆ ಹೋಗಿದ್ರಾ ತಿಳಿಸಿ. ನಾನಂತೂ ಒಂದು ದಿನವೂ ಮಿಸ್ ಮಾಡ್ಕೋತಾ ಇಲ್ಲ, ಡೈಲಿ ಹೋಗ್ತೀನಿ ಫ್ರೆಂಡ್ಸ್. ನಮ್ಮ ಮನೆಯ ಸಮೀಪದಲ್ಲಿ ಟೆಂಪಲ್ ಇದೆ. ಆಂಜನೇಯ ಟೆಂಪಲಲ್ಲಿ ಒಂಬತ್ತು ದೇವತೆಗಳನ್ನ ಕೂರಿಸಿದ್ದಾರೆ. ಇವತ್ತು ತುಂಬ ಚೆನ್ನಾಗಿ ಹೊಸ ಹೂಗಳಿಂದ ದೇವರನ್ನು ಅಲಂಕಾರ ಮಾಡಿದ್ದಾರೆ. ಇವತ್ತಿನ ಪ್ರಸಾದ ಚಿತ್ರಾನ್ನ. ಫ್ರೆಂಡ್ಸ್, ಮಳೆ ಇವತ್ತು ಇಲ್ಲ. ನಾನಂತೂ ಒಂದು ದಿನವೂ ಮಿಸ್ ಮಾಡಲ್ಲ, ವಿಡಿಯೋ ಹಾಕೋದನ್ನು ಮಿಸ್ ಮಾಡಲ್ಲ. ನಾಳೆ ಬಂದು friends red colour colour coding. ನೀವು ಯಾರಾದರೂ ಹಾಕೊಳ್ಳೋದಾದರೆ ರೆಡ್ ಕಲರ್ ಹಾಕ್ಕೊಂಡು ಟೆಂಪಲ್ಗೆ ಹೋಗಿ. ನಾನಂತೂ ತುಂಬ ಖುಷಿಯಾಗಿ ಟೆಂಪಲ್ಗೆ ಹೋಗಿ ಅಲ್ಲೇ ಕೂತಿದ್ದು ಪ್ರಸಾದ ತಿಂದು ಬಂದೆ ಫ್ರೆಂಡ್ಸ್. ನಿಮ್ಮ ಏರಿಯಾದಲ್ಲೆಲ್ಲ ಇದೇ ಥರ ಮಾಡ್ತಾಯಿದ್ದೀರಾ ತಿಳಿಸಿ. ನಾನು ಒಂಬತ್ತು ಗಂಟೆಗೆಲ್ಲ ಟೆಂಪಲಿಂದ ಬಂದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಲೈಟ್ ಅರೇಂಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇವತ್ತೆಲ್ಲ ಪಿಂಕ್ ಕಲರಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಎಲ್ಲ ಹೊಸ ಹೂಗಳನ್ನ ಹಾಕಿದ್ದಾರೆ. ಮೊನ್ನೆ ನಿನ್ನೆ ಎಲ್ಲ ಇರೋದೆಲ್ಲನೂ ಚೇಂಜ್ ಮಾಡಿ ತೆಗೆದು ಹೊಸದಾಗಿ ಪೂಜೆ ಮಾಡಿದ್ದಾರೆ ಇವತ್ತು ಎಲ್ಲ ಟೆ ದೇವ್ರಿಗೂ. Okay friends, bye.